ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಬೆಂಗಳೂರಿಗರ ಜನಜೀವನ ಅಸ್ತವ್ಯಸ್ತವಾಗಿದೆ. ನಿನ್ನೆ ಸಂಜೆಯಿಂದ ಧಾರಾಕಾರವಾದ ಮಳೆ ಶುರುವಾಗಿತ್ತು. ಬೆಂಗಳೂರಿನಲ್ಲಿ ಗುಡುಗು ಸಹಿತ ಧಾರಾಕಾರ ಮಳೆ ನಿನ್ನೆ ರಾತ್ರಿ ಇಡೀ ಸುರಿದಿರುವಂಥದ್ದು. ರಾತ್ರಿ ಸುರಿದ ಮಳೆಗೆ ಬೆಂಗಳೂರು ಅಲ್ಲೋಲ ಕಲ್ಲೋಲವಾಗಿದೆ. ಇನ್ನು ರಸ್ತೆಗಳು ಕೆರೆಯಂತಾಗಿದೆ. ಇದರಿಂದ ವಾಹನ ಸವಾರರು ಪರದಾಟ ಪಡ್ತಾ ಇದ್ದಾರೆ. ಕೇವಲ ವಾಹನ ಸವಾರರು ಮಾತ್ರ ಅಲ್ಲ, ಅಲ್ಲಿ ನಡೆದುಕೊಂಡು ಹೋಗೋದಕ್ಕೂ ಕೂಡ ಕಷ್ಟ. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ರಸ್ತೆಗಳು ಕೆರೆಯಂತಾಗಿವೆ. ಇನ್ನು ರಸ್ತೆಗಳಲ್ಲಿ ಎಲ್ಲಿ ಗುಂಡಿ ಇದೆ, ಎಲ್ಲಿ ರಸ್ತೆ ಇದೆ ಅನ್ನೋದು ಕೂಡ ಈ ಮಳೆ ನೀರು ನಿಂತಿರೋದ್ರಿಂದ ಕಾಣಿಸೋದಿಲ್ಲ. ಇದರಿಂದ ವಾಹನ ಸವಾರರು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಇದರಿಂದ ಭಾರಿ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಅಲ್ಲಿನ ಜನರು. Jalahalli cross, Yeshwanthpur, Malleshwaram, Shivananda circle, Majestic, town hall, KR market, MG road ಸೇರಿದಂತೆ ಹಲವೆಡೆ ಭಾರಿ ಮಳೆಯಾಗಿದೆ. ಮಳೆ ಬಂದ ಕಾರಣ ರಸ್ತೆಗಳು ಜಲಾವೃತಗೊಂಡು ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಆಡುಗೋಡಿಯಲ್ಲಿ ಮನೆಯೊಳಗೆ ನೀರು ನುಗ್ಗಿರುವಂಥದ್ದು. ಇದರ ಜೊತೆಗೆ ಬನ್ನೇರುಘಟ್ಟ ರಸ್ತೆಯ ಲಕ್ಕಸಂದ್ರ ಬಡಾವಣೆ ಮುಳುಗಡೆಯಾಗಿದೆ. ಭಾರಿ ಮಳೆಯಿಂದ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ರಸ್ತೆಗಳು ಕೆರೆಯಂತಾಗಿವೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಪ್ರೇಮ್ ನೀಡ್ತಾರೆ. ಪ್ರೇಮ್, ನಿನ್ನೆ ಸುರಿದ ಭಾರಿ ಮಳೆ ಬೆಂಗಳೂರಿಗರನ್ನ ಅಲ್ಲೋಲ ಕಲ್ಲೋಲ ಮಾಡಿಸಿದೆ. ಬೆಂಗಳೂರಿನ ಜನರು ಅವಾಂತರ ಪಡ್ತಾ ಇದ್ದಾರೆ. ಏನಿದೆ ಹೆಚ್ಚಿನ ಡೀಟೇಲ್ಸ್?
ನಿಜ ಸಿಂಚನ, ನೀವು ಹೇಳ್ತಾ ಇರೋದು ಸತ್ಯ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಮಳೆ ಬರೋದು ಹೊಸ್ತಲ್ಲ, ಮಳೆ ಪ್ರತಿ ವರ್ಷದಂತೆ ಬರುತ್ತೆ. ಆದ್ರೆ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರು ಇರ್ಬೋದು, ಬೆಂಗಳೂರಿನ BBMP ಅಧಿಕಾರಿಗಳಿರ್ಬೋದು, ಯಾರೂ ಕೂಡ ಮಳೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಳಲ್ಲ. ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡೋದು ಅಂತ ಹೇಳ್ತಾರಲ್ಲ, ಆ ನಿಟ್ಟಿನಲ್ಲಿ ಮಳೆ ಬಂದಾಗ ವೀಕ್ಷಣೆ ಮಾಡೋದು, ಮಳೆ ಬಂದ ನಂತರ ರಾಜಕಾಲುವೆ ವೀಕ್ಷಣೆ ಮಾಡೋದು, ಅಲ್ಲಿನ ಯಾವ್ಯಾವ ಲೇಔಟ್ಗಳು ಜಲಾವೃತ ಆಗಿರ್ತವೆ ಅವುಗಳನ್ನ ಹೋಗಿ ವೀಕ್ಷಣೆ ಮಾಡೋದು ಮಾಡ್ತಾರೆ ವಿನಃ ಪೂರ್ವ ಸಿದ್ಧತೆಯನ್ನ ಮಾಡಲ್ಲ. ಪೂರ್ವ ಸಿದ್ಧತೆ ಅಂದ್ರೆ ಏನು? ಪ್ರತಿ ವರ್ಷ BBMP budget ಅಲ್ಲಿ ರಾಜಕಾಲುವೆಗಿರ್ಬೋದು ಅಥವಾ ಚರಂಡಿ ಕ್ಲೀನಿಂಗ್ ಇರ್ಬೋದು ಕೋಟಿಗಟ್ಟಲೆ ಎತ್ತಿಡ್ತಾರೆ. ಆ ಹಣ ಎಲ್ಲಿ ಹೋಗ್ತಾ ಇದೆ? ಪ್ರತಿ ವರ್ಷ ಮುಂಜಾಗ್ರತಾ ಕ್ರಮವಾಗಿ ಚರಂಡಿಗಳನ್ನ ಕ್ಲೀನ್ ಮಾಡಿದ್ರೆ, ರಾಜಕಾಲುವೆಗಳನ್ನ ಕ್ಲೀನ್ ಮಾಡಿದ್ರೆ ಬಂದಿರುವ ನೀರು ಯಥಾಸ್ಥಿತಿಯಾಗಿ ಹೋಗತ್ತೆ. ಆ ಕೆಲಸವನ್ನ ಯಾರು ಕೂಡ ಮಾಡಕ್ ಹೋಗಲ್ಲ. ಆ ನಿಟ್ಟಿನಲ್ಲಿ ಬೆಂಗಳೂರಿನ ಅಭಿವೃದ್ಧಿ ಮಾಡ್ತೀವಿ, ಬೆಂಗಳೂರಿನ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಇನ್ನಷ್ಟು ವಿಸ್ತರಣೆ ಮಾಡುವ ನಿಟ್ಟಿನಲ್ಲಿ ಸಿಂಚನ ಪ್ಲಾನ್ ಮಾಡ್ತಿದ್ದಾರೆ ಬೇರೆ ಬೇರೆ ಅನುಕೂಲಗಳಿಗೋಸ್ಕರ. ಆದ್ರೆ ಈಗ ನೋಡ್ತಾ ಇರುವ ನೀವು ಚಿತ್ರಣಗಳಲ್ಲಿ ನೋಡ್ತಾ ಇದ್ದೀರಾ, ಬೆಂಗಳೂರಿನ ಜನ ಅಕ್ಷರಶಃ ಹೈರಾಣಾಗಿ ಹೋಗ್ತಿದ್ದಾರೆ. ಅದು ಕೂಡ ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದ ಶುರುವಾಗಿರುವ ಮಳೆ ಬೆಳಗಿನ ಜಾವದವರೆಗೂ ಧಾರಾಕಾರವಾಗಿ ಸುರಿದಿದೆ. ಎಲ್ಲೆಲ್ಲಿ ತಗ್ಗು ಪ್ರದೇಶದ ಇಡೀ ಬೆಂಗಳೂರು ಎಲ್ಲ ಭಾಗದಲ್ಲೂ ಕೂಡ ಸಾಕಷ್ಟು ಮಳೆ ಆಗಿರೋದ್ರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಇದೆಲ್ಲದಕ್ಕೂ ಕೂಡ ನೇರವಾಗಿ ಬಿಬಿಎಂಪಿ ಅಧಿಕಾರಿಗಳಿರ್ಬೋದು, ಸರ್ಕಾರದ ಹೊಣೆ ಇರುತ್ತೆ. ಯಾಕಂತ ಹೇಳಿದ್ರೆ ಇದುವರೆಗೂ ಕೂಡ ಮೊದಲು ವಾರ್ಡ್ ಮೆಂಬರ್ಸ್ ಇರ್ತಾ ಇದ್ರು, ಅವ್ರನ್ನ ಸಮಸ್ಯೆಗಳನ್ನು ಕೇಳಬಹುದಾಗಿತ್ತು, ಬೇರೆ ಬೇರೆ ಕಾರಣಗಳನ್ನ ಅವ್ರ ಮುಂದೆ ಇಡಬಹುದಾಗಿತ್ತು. ಇವಾಗ ಯಾವುದೇ ರೀತಿಯ ಬಿಬಿಎಂಪಿ ಎಲೆಕ್ಷನ್ ಆಗ್ತಾ ಇಲ್ಲ, ಬಿಬಿಎಂಪಿ ಕಮಿಷನರ್ ಮಾತ್ರ ಮಾಡ್ತಾರೆ. ಇಡೀ ಕಮಿಷನರ್ನ ಬೆಂಗಳೂರಿನ ಜನತೆ ಎಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಆಗ್ತದೆ? ಹಾಗಾಗಿನೇ ಬೆಂಗಳೂರಿನ ಚಿತ್ರಣ ಈ ರೀತಿಯಾಗಿದೆ. ಇವತ್ತು ಎಲ್ಲ ಭಾಗ ಬೆಂಗಳೂರಿನಾದ್ಯಂತ ಕೂಡ ಮಳೆಯಿಂದಾಗಿ ಸಾಕಷ್ಟು ಹೈರಾಣಾಗಿ ಹೋಗಿದ್ದಾರೆ ಸಿಂಚನ.
ಎಸ್ ಪ್ರೇಮ್, ಇನ್ನು ಗ್ರೇಟರ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಂತೆಲ್ಲ ಹೇಳ್ತಾರೆ. ಆದ್ರೆ ಸ್ವಲ್ಪ ಹೆಚ್ಚಿಗೆ ಮಳೆ ಬಂದ್ರೆ ಸಾಕು, ರಸ್ತೆಗಳು ಕೆರೆಯಂತಾಗ್ತಾ ಇದೆ, ವಾಹನ ಸವಾರರು ಪರದಾಟ ಪಡ್ತಾ ಇದ್ದಾರೆ. ಬಿಬಿಎಂಪಿ ಮಾತ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಿರ್ಲಕ್ಷ್ಯ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಕುಳಿತಿದೆ. ಯಾಕೆ ಅಂತ ಈ ನಿರ್ಲಕ್ಷ್ಯ?
ನಿಜ, ಅದು ಯಾರಿಗೂ ಕೂಡ ಅರ್ಥ ಆಗದಿರೋ ಪ್ರಶ್ನೆ ಸಿಂಚನ. ಯಾಕಂತ ಹೇಳಿದ್ರೆ ಸಾಕಷ್ಟು ನಾನೀಗಾಗ್ಲೇ ಹೇಳಿದಾಗೆ ಪ್ರತಿ ಬಾರಿಯ ಬಜೆಟ್ ನಲ್ಲೂ ಕೂಡ ಅಮೌಂಟ್ ಅನ್ನ ಎತ್ತಿಡ್ತಾರೆ. ಯಾಕಂತ ಹೇಳಿದ್ರೆ ಪ್ರತಿ ಬಾರಿ ಬಜೆಟ್ ಅನೌನ್ಸ್ ಮಾಡಿದಾಗೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಬೆಂಗಳೂರಿನ ಅಭಿವೃದ್ಧಿಗೆ, ಬೆಂಗಳೂರಿನ ಚರಂಡಿ ಅಭಿವೃದ್ಧಿಗೆ ಅಂತ ಹೇಳಿ ಹಣವನ್ನು ಎತ್ತಿಡ್ತಾರೆ. ಹಾಗಾಗಿ ಬೆಂಗಳೂರಿನ ಚರಂಡಿ ಎಲ್ಲಿ ಕ್ಲೀನ್ ಮಾಡ್ತಿದ್ದಾರೆ? ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಮ್ಯಾನ್ ಹೋಲ್ಗಳ ಸ್ವಚ್ಛತೆ ಮಾಡೋದಾಗಿರ್ಬೋದು, ರಾಜಕಾಲುವೆ ಸ್ವಚ್ಛತೆ ಮಾಡೋದಾಗಿರ್ಬೋದು, ಅಲ್ಲಿ ಹೂಳು ತುಂಬಿಕೊಂಡಿರುತ್ತೆ ಅಬ್ವಿಯಸ್ಲಿ, ಅವೆಲ್ಲವನ್ನು ಕೂಡ ಕ್ಲೀನ್ ಮಾಡಿದ್ರೆ ಆದಷ್ಟು ಪ್ರಮಾಣದಲ್ಲಿ ನೀರು ಬಂದಿರೋದು ಸರಾಗವಾಗಿ ಹರಿದು ಹೋಗುತ್ತೆ. ಅವಾಗ ಈ ರೀತಿಯ ಅವಾಂತರಗಳಾಗಲ್ಲ. ಈಗ ಬಿಬಿಎಂಪಿ ಇದನ್ನೆಲ್ಲ ನೇರ ಹೊಣೆಯನ್ನು ಹೊತ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿ, ಸಾಕಷ್ಟು ಜನ ಇಲ್ಲಿ ನೆಲೆಸಿರೋದ್ರಿಂದಾಗಿ, ಜನಜೀವನ ಹೆಚ್ಚಿರೋದ್ರಿಂದಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಮನೆಗಳಲ್ಲಿ ನೀರು ನುಗ್ಗೋದ್ರಿಂದ ಅವಾಂತರಗಳೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದರೆಲ್ಲದರ ಹೊಣೆಯನ್ನ ಬಿಬಿಎಂಪಿ ಅಧಿಕಾರಿಗಳ ಜೊತೆಗೆ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರು ಏನಿರ್ತಾರೆ ಅವರೆಲ್ಲರೂ ಕೂಡ ಜವಾಬ್ದಾರಿ ಆಗಿರುತ್ತೆ. ನೀವ್ ಈಗ ಹೇಳಿದಾಗೆ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೊರಡ್ತಿದ್ದಾರೆ. ಇರೋ ಬೆಂಗಳೂರನ್ನ ಉಳಿಸ್ಕೊಳಕ್ ಆಗ್ತಿಲ್ಲ, ಇರೋ ಬೆಂಗಳೂರನ್ನ ಗಾರ್ಬೇಜ್ ಸಿಟಿ ಆಗಿ ಮಾಡ್ತಾ ಇದೀವಿ. ಇವತ್ತು ಬೆಂಗಳೂರಿನ ಯಾವುದೇ ರಸ್ತೆಗೆ ಹೋಗಿ ನೀವು ಎಲ್ಲೆಲ್ಲಿ ಚರಂಡಿಯಲ್ಲಿ ಹೂಳಿತ್ತು, ಎಲ್ಲೆಲ್ಲಿ ಚರಂಡಿಯಲ್ಲಿ ಕಸ ಇತ್ತು, ಎಲ್ಲವೂ ಕೂಡ ಮೇನ್ ರೋಡಿಗೆ ಬಂದ್ ಬಿದ್ದಿದ್ದಾವೆ. ಯಾವ ರೋಡಲ್ಲೂ ಕೂಡ ಬರಕ್ ಆಗ್ತಿಲ್ಲ. ಒಂದೊಂದು ಮೊಣಕಾಲ ಹಂತಕ್ಕೆ ನೀರ್ ನಿಂತ್ಕೊಂಡಿದೆ. ನಾವು ಬೆಂಗಳೂರಲ್ಲಿ ಇದೀವಾ ಅಥವಾ ಯಾವುದೋ ಹೊಳೆ ಮತ್ತು ನದಿ ದಡದಲ್ಲಿ ವಾಸ ಮಾಡ್ತಿದೀವ ಅನ್ನುವಷ್ಟು ಜನ ಕನ್ಫ್ಯೂಸ್ ಆಗಿ ಹೋಗಿದ್ದಾರೆ. ಮೂಲಭೂತ ಅಗತ್ಯತೆಗಳಿಲ್ಲದೆ ಒದ್ದಾಡ್ತಿದ್ದಾರೆ. ಇವಾಗ ನೀವು ದೃಶ್ಯಾವಳಿಗಳು ನೋಡ್ತಿದ್ರೆ ಕೆಲವೊಂದಿಷ್ಟು ಭಾಗದಲ್ಲಿ ರಾತ್ರಿ ಇಡೀ ಮಲಗ್ಲಿಕ್ಕಾಗಿಲ್ಲ, ಆಹಾರಗಳು ಹಾಳಾಗಿದೆ, ಮನೆ ಸಾಮಗ್ರಿಗಳು ಹಾಳಾಗಿದ್ದಾವೆ, ವೆಹಿಕಲ್ಗಳು ಹಾಳಾಗಿದ್ದಾವೆ. ಎಲ್ಲ ನಷ್ಟವನ್ನ ಯಾರು ತುಂಬಿಕೊಡ್ಬೇಕು? ಎಲ್ಲ ಜನಜೀವನವನ್ನ ಜನರ ಟ್ಯಾಕ್ಸ್ ಕಟ್ಕೊಳ್ತಾ ಇದೆ ಬಿಬಿಎಂಪಿ. ವಾಟರ್ ಟ್ಯಾಕ್ಸ್ ಹೆಚ್ಚು ಮಾಡಿದ್ದಾರೆ, ಕರೆಂಟ್ ಬಿಲ್ ಹೆಚ್ಚು ಮಾಡಿದ್ದಾರೆ, ಪ್ರತಿ ಟ್ಯಾಕ್ಸ್ ಗಳನ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಆ ಟ್ಯಾಕ್ಸ್ ನಿಂದ ಜನಜೀವನಕ್ಕೆ ಏನು ಅವರು ಅನುಕೂಲ ಮಾಡ್ಕೊಡ್ತಿದ್ದಾರೆ ಅನ್ನೋದು ಮಾತ್ರ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನಾವಿಲ್ಲಿ ಬಿಬಿಎಂಪಿ ಅಧಿಕಾರಿಗಳನ್ನ ಶ್ಲಾಘಿಸ್ಬೇಕಾ, ಅಲ್ಲಿ ಸರ್ಕಾರವನ್ನು ಉಗುಳ್ಬೇಕಾ, ಯಾರನ್ನ ತೆಗಳ್ಬೇಕು ಅನ್ನೋದೇ ಗೊತ್ತಾಗದೆ ಜನ ಕನ್ಫ್ಯೂಸ್ ಆಗಿ ಹೋಗಿದ್ರೆ. ಒಟ್ಟಾರೆಯಾಗಿ ಜನರ ಜೊತೆ ಸರ್ಕಾರ ಮತ್ತು ಬಿಬಿಎಂಪಿ ಬೆಂಗಳೂರಿನ ಅಭಿವೃದ್ಧಿ ಮಾಡದೆ ಆಟ ಆಡ್ತಾ ಇದೆ ಸಿಂಚನ.
ಧನ್ಯವಾದ ಪ್ರೇಮ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಪ್ರತಿ ವರ್ಷವೂ ಕೂಡ ಇದೇ ಗೋಳು ಬೆಂಗಳೂರಿಗರಿಗೆ. ಇದು ಕೇವಲ ಮುಂಗಾರು ಅಷ್ಟೇ. ಮುಂಗಾರಿಗೆ ಈ ರೀತಿ ಒಂದು ಪರಿಸ್ಥಿತಿ ಆದರೆ ಇನ್ನು ಮಳೆಗಾಲ ಶುರು ಆದ್ಮೇಲೆ ಕಥೆ ಏನು? ಇನ್ನಾದರೂ BBMP ಕಣ್ಣು ಬಿಟ್ಟು ಇದೆಲ್ಲವನ್ನ ಗಮನಿಸುತ್ತಾ ಒಂದು ಪರಿಹಾರವನ್ನ ಕೊಡುತ್ತಾ? ಯಾಕಂದ್ರೆ ಇದು ಕೇವಲ ಮುಂಗಾರಿಗೆ ಈ ರೀತಿ ಪರಿಸ್ಥಿತಿಯಾಗಿ ರಸ್ತೆಗಳು ಕೆರೆಯಂತಾಗಿ ಬೆಂಗಳೂರಿಗರು ಪರದಾಟ ಪಡ್ತಾ ಇದ್ದಾರೆ. ಇನ್ನೇನು ಮಳೆಗಾಲ ಕೂಡ ಶುರುವಾಗುತ್ತೆ. ಇನ್ನು ಮಳೆಗಾಲದಲ್ಲಿ ಬೆಂಗಳೂರಿನ ಪರಿಸ್ಥಿತಿ ಏನು? ಇನ್ನಾದರೂ BBMP ಎಚ್ಚೆತ್ಕೊಳ್ತಾರಾ, ಕಣ್ಣು ಬಿಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಹಲವಾರು ಮನೆಯೊಳಗೆ ನೀರು ನುಗ್ಗಿರುವಂಥದ್ದು, ಜೊತೆಗೆ ಮನೆಯಲ್ಲಿದ್ದಂಥ ಪೀಠೋಪಕರಣಗಳು ನೀರು ಪಾಲಾಗಿದೆ, ಸೋಫಾ ಕಾಟ್ ಸೇರಿ. ಹೀಗೆ ರಾತ್ರಿ ಏಕಾಏಕಿ ಈ ರೀತಿ ಮಳೆ ಸುರಿದಾಗ ಮನೆಯೊಳಗೆ ನೀರು ನುಗ್ಗಿದ್ರೆ ಜನರಾದ್ರೂ ಹೇಗೆ ನಿದ್ದೆ ಮಾಡೋಕೆ ಸಾಧ್ಯ? ರಾತ್ರಿ ಇಡೀ ಜಾಗರಣೆಯನ್ನ ಮಾಡಿದ್ದಾರೆ ಕುಟುಂಬಸ್ಥರು. ಇನ್ನು ಆಡುಗೋಡಿಯಲ್ಲಿ ಮನೆಯೊಳಗೆ ನೀರು ನುಗ್ಗಿದೆ, ರಸ್ತೆಗಳು ಜಲಾವೃತಗೊಂಡು ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಬನ್ನೇರ್ಘಟ್ಟ ರಸ್ತೆಯ ಲಕ್ಕಸಂದ್ರ ಬಡಾವಣೆ ಮುಳುಗಡೆಯಾಗಿರುವಂಥದ್ದು, ರಸ್ತೆಗಳು ಕೆರೆಯಂತಾಗಿವೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ವಾಹನ ಸವಾರರು ಪರದಾಟ ಪಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಒಂದಿಷ್ಟು ಒಂದಿಷ್ಟು ಕೋಟಿ ಅಂತ ಬಜೆಟ್ನಲ್ಲಿ ಎತ್ತಿಡಲಾಗುತ್ತೆ. ಈ ಚರಂಡಿ ವ್ಯವಸ್ಥೆಯನ್ನ ಸುಧಾರಿಸೋದಕ್ಕಾಗಿರ್ಬೋದು, ರಸ್ತೆ ವ್ಯವಸ್ಥೆಗೋಸ್ಕರ ಒಂದಿಷ್ಟು ಕೋಟಿಯನ್ನ ಎತ್ತಿಡ್ತಾರೆ. ಆದ್ರೆ ಆ ದುಡ್ಡನ್ನ ಏನ್ ಮಾಡ್ತಿದ್ದಾರೆ? ಯಾಕಂದ್ರೆ ಇದು ನಿನ್ನೆ ಮೊನ್ನೆಯ ಸಮಸ್ಯೆ ಅಲ್ಲ. ಪ್ರತಿ ವರ್ಷವೂ ಹೆಚ್ಚಾಗಿ ಮಳೆ ಸುರಿದ್ರೆ, ಅದು ಸ್ವಲ್ಪ ಹೆಚ್ಚಾಗಿ ಮಳೆ ಸುರಿದ್ರೂ ಕೂಡ ಈ ರೀತಿಯಾದಂತಹ ಅವಾಂತರ ಸೃಷ್ಟಿಯಾಗ್ತಾ ಇದೆ.